ಚಾಸಿ ಎಲ್ಲ ರೆಡಿ ಆಗಲಿಕ್ಕೆ ಬಂದಿರುವಂತಹ ಚಾಸಿ ಇಲ್ಲಿ ಟಾಟಾ ಇದೆ, ನೋಡ್ಬೋದು. ಎಲ್ಲಿ ನೋಡಿದ್ರೆ ಸಹ ಬಸ್ ಬಾಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಪ್ಯಾನೆಲಿಂಗ್ ನಂತರ ಬಸ್ಸಿನ ಶೇಪ್ ಹಾಕ್ತಾರೆ ನೋಡಿ. ಫ್ರಂಟ್ ಮತ್ತೆ ಬ್ಯಾಕ್ ಇದು ಶೇಪ್ ಕೂತ್ಕಳಿಸಿದ ನಂತರ ಪೇಸ್ಟ್ ವರ್ಕ್ ಅಂತ ಹೇಳ್ತಾರೆ ಇದಕ್ಕೆ. ಬಸ್ ಇವಾಗ ಇದು ಫೈನಲ್ ಸ್ಟೇಜಲ್ಲಿದೆ, ಕೊನೆಯ ಫೈನಲ್ ಹಂತಕ್ಕೆ ಬಂದಿದೆ. ಹಾಯ್, ಹೆಲೋ, ನಮಸ್ತೆ, welcome back to the channel Madan Manipal. ನಾನು ಇವತ್ತು ತ್ರಾಸಿಗೆ ಬಂದಿದ್ದೇನೆ. ತ್ರಾಸಿಗೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಶ್ರೀ Vinayaka bus body builder ಇದರ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ಬಸ್ಸಿನ ಬ್ಲಾಗ್ ಎಲ್ಲ ನೀವು ತುಂಬ ನೋಡಿದ್ರಿ. ಬಸ್ ಎಲ್ಲಿ ರೆಡಿ ಆಗ್ತದೆ, ಹೇಗೆ ರೆಡಿ ಆಗ್ತದೆ, ಅದರ ಪ್ರೈಸ್ ಎಷ್ಟಂತ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬಂದಿದ್ದೇನೆ. ಇದು ಉಡುಪಿಯಿಂದ ಒಂದು 60 ಕಿಲೋಮೀಟರ್ ದೂರದಲ್ಲಿರುವಂತಹ ತ್ರಾಸಿ ಎನ್ನುವ ಪ್ರದೇಶದಲ್ಲಿದೆ. ನೋಡುವ, ಈ ಒಂದು ಬ್ಲಾಗ್ನಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಸ್ಮಾಲ್ ಟೂರ್ ಮಾಡುವ ಬನ್ನಿ. ನೋಡ್ಬೋದು, ಇದು ಗಾಡಿ ಬಾಡಿ ಬಿಲ್ಡಿಂಗ್ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದೆ, ಬಂದು ನಿಂತಿದೆ. ಇದು ಮೋಸ್ಟ್ಲಿ ಈಚರ್ ಆಗಿರ್ಬೋದು, ಐಚರ್ ಗಾಡಿ ಆಗಿರ್ಬೋದು. ಈ ಥರ ಬರ್ತದೆ ಫಸ್ಟಿಗೆ, ಆ ಚಾಸಿ ಈ ಥರ ಬರ್ತದೆ. ನಂತರ ಇದಕ್ಕೆ ಅವರು ಬಾಡಿ ಬಿಲ್ಡಿಂಗನ್ನು ಮಾಡಿ ನಮಗೆ ಯಾವ ಥರ ಬೇಕು ಆ ಥರ ಮಾಡಿ ಕೊಡ್ತಾರೆ. ನೋಡುವ, ಈ ಒಂದು ನೆಕ್ಸ್ಟಿನ ಬ್ಲಾಗಲ್ಲಿ ನಾನು ನಿಮಗೆ ಇದರ ಬಗ್ಗೆ ಇನ್ನೊಂದು ವಿಶೇಷವಾದಂಥ ಸಂಚಿಕೆಯೊಂದಿಗೆ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ನೋಡ್ಬೋದು, ಬನ್ನಿ. ಇಲ್ಲಿ ತುಂಬಾ ಇದೆ ಚಾಸಿ, ತುಂಬಾ ಇದೆ ನೋಡಿ. ಎಸ್, ನೋಡ್ಬೋದು, ಇದೆಲ್ಲ ಚಾಸಿ ಎಲ್ಲ ರೆಡಿ ಆಗಲಿಕ್ಕೆ ಬಂದಿರುವಂತಹ ಚಾಸಿ. ಇಲ್ಲಿ ಟಾಟಾ ಇದೆ, ಇದು ಸಹ ಶಾರ್ಟ್ ವೀಲ್ ಟಾಟಾ. ಹಾಗೇನೆ ಈಚರ್ ಇದೆ. ಎಲ್ಲ ಈಚರ್ ಮತ್ತು ಟಾಟಾ ಹೈಯೆಸ್ಟ್ ಗಾಡಿ ಇದೆ. ಹಾಗೇನೆ 50 ಸೀಟರ್ ಗಾಡಿ ಸಹ ಇಲ್ಲಿ ರೆಡಿ ಮಾಡ್ತಾರೆ. ರೀಸೆಂಟಾಗಿ ಒಂದು SVMS ಅಂತ ಬಸ್ ಒಂದು ನಮ್ಮದು ಉಡುಪಿ, ಕುಂದಾಪುರ, ಮ್ಯಾಂಗ್ಳೂರು ಹೋಗುವಂಥ ಒಂದು ಬಸ್ ರೆಡಿ ಆಗಿತ್ತು. ಅದು ಸಹ ಇಲ್ಲೇ ಆಗಿರುವಂಥ ಬಸ್. ತುಂಬಾ ಕಡಿಮೆ, ಎಕ್ಸ್ಪ್ರೆಸ್ ಬಸ್ನವರು ಮಾಡೋದು ಕಡಿಮೆ. ಹೈಯೆಸ್ಟಾಗಿ ಟೂರಿಸ್ಟ್ ಬಸ್ಸೆಲ್ಲ ಇಲ್ಲಿ ರೆಡಿ ಆಗ್ತದೆ. ಈ ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಆಲ್ ಓವರ್ ಕರ್ನಾಟಕದ ಗಾಡಿ ಎಲ್ಲ ಇಲ್ಲಿ ರೆಡಿ ಮಾಡ್ತಾರೆ. ನೋಡುವ, ಇದರ ಒಳಗಡೆ ಹೋಗುವ, ಕೆಲವೆಲ್ಲ ಗಾಡಿ ರೆಡಿ ಆಗ್ತಾ ಇದೆ. ನೋಡುವ ಬನ್ನಿ.
ಇದು ಗಾಡಿ, ಈ ಗಾಡಿ ಆ್ಯಕ್ಚುಲಿ ಡೆಲಿವರಿಗೆ ನಿಂತಿದೆ, ನಾಳೆ ಅಂತ ಡೆಲಿವರಿ. ನೋಡ್ಬೋದು ಈ ಥರ ಆಗ್ತದೆ ಗಾಡಿ. ಎಸ್, ನೋಡ್ಬೋದು, ಎಲ್ಲಿ ನೋಡಿದ್ರೆ ಸಹ ಬಸ್ ಬಾಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಬನ್ನಿ ನೋಡಿ, ಫಸ್ಟಿಗೆ ಯಾವಾಗ ನಾನು ನಿಮಗೆ ಚಾಸಿಯನ್ನು ತೋರಿಸಿದೆ ಅಲ್ಲ, ಫಸ್ಟಿಗೆ ಬಂದ ಚಾಸಿಯನ್ನು ಈ ಥರ ಸ್ಟ್ರಕ್ಚರ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾರೆ. ನೋಡಿ, ಇಲ್ಲಿ ನೋಡಿ, ಈ ಥರ ರಾಡನ್ನೆಲ್ಲ ಹಾಕಿ ಒಂದು ಬಸ್ಸಿನ ಶೇಪನ್ನು ತಗೊಳ್ತಾರೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಇದೆ. ಇವಾಗ ಚಾಸಿ ಬಂದು ಫಸ್ಟಿಗೆ ಇಲ್ಲಿ ನಿಲ್ತದೆ, ನಂತರ ಸ್ಟ್ರಕ್ಚರ್ ಆಗ್ತದೆ, ನಂತರ ಅದರದ್ದು ವರ್ಕ್ ಒಳಗಡೆದೆಲ್ಲ ವರ್ಕ್ ಮಾಡಿರ್ತಾರೆ, ನಂತರ ಪೇಂಟ್ ಆಗ್ತದೆ, ನಂತರ ಸೀಟ್ ಆಗ್ತದೆ. ಹಾಗೆ ಒನ್ ಬೈ ಒನ್ ಮಾಡ್ತಾ ಹೋಗ್ತಾರೆ. ನೋಡುವ, ತೋರಿಸ್ತೇನೆ ಬನ್ನಿ. ಎಸ್, ನೀವು ನೋಡಿದ್ರಲ್ಲ, ಅದು ಫಸ್ಟ್ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್. ಬನ್ನಿ, ಸೆಕೆಂಡ್ ಸ್ಟೆಪ್ ಏನಂತ ಹೇಳಿದ್ರೆ ಬಸ್ಸಿನ ಪ್ಯಾನಲಿಂಗ್ ಅಂತೆ. ಫುಲ್ ಪ್ಯಾನಲಿಂಗ್ ಮಾಡ್ತಾರೆ. First step structure, next panelling. ಮೂರನೇ ಸ್ಟೆಪ್ ಯಾವ್ದಂತ ತೋರಿಸ್ತೇನೆ ಬನ್ನಿ. ಪ್ಯಾನಲಿಂಗ್ ನಂತರ ಬಸ್ಸಿನ ಶೇಪ್ ಹಾಕ್ತಾರೆ ನೋಡಿ. ಆ ಬಸ್ಸಲ್ಲಿ ಶೇಪ್ ಇರಲಿಲ್ಲ, ಇದಕ್ಕೆ ಫ್ರಂಟ್ ಶೇಪ್ ಇದೆ, ಬ್ಯಾಕ್ ಶೇಪ್ ಇದೆ. ನಂತರ ಒಂದೊಂದೇ ವರ್ಕ್ ಮಾಡ್ತಾರೆ. ಈ ಒಂದು ಪ್ರದೇಶಕ್ಕೆ ಬಂದ ನಂತರ ಯಾವುದೋ ಒಂದು ಕೋಟೆಗೆ ಬಂದಂತ ಅನುಭವ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಬಸ್. ನನಗೆ ಒಂದು ಹೆಮ್ಮೆ ಇದೆ, ಯಾಕೆ ಹೇಳಿದ್ರೆ ನಮ್ಮ ಊರಲ್ಲಿ ಸಹ ಇಂಥದ್ದೆಲ್ಲ ಯೂನಿಟ್ ಇದೆ ಅಂತ ಹೇಳಿದ್ರೆ ನಮಗೆ ನಮ್ಮ ಊರಿಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇದು ಇರುವುದು ತ್ರಾಸಿಯಲ್ಲಿ, ನಮ್ಮ ಪ್ಲೇಸಿಂದ ಒಂದು 60 ಕಿಲೋಮೀಟರ್ ಆಗ್ಬೋದು. ಮತ್ತೆ ಇಲ್ಲಿ ಒಂದು ಬಾಡಿ ಬಿಲ್ಡಿಂಗ್ ಮಾಡಿದ್ರೆ ಒಂದು ಯೂಸ್ ಏನಂತ ಹೇಳಿದ್ರೆ, ನಮಗೆ ಉಡುಪಿಯಿಂದ ಇಲ್ಲಿ ಬರ್ತಾ ಇರ್ಬೋದು. ನಾವು ಅದೇ ತಮಿಳ್ನಾಡು ಕರೂರಲ್ಲೆಲ್ಲ ಇಟ್ಟರೆ ಹೋಗಿ ಬರೋದೇ ಕಷ್ಟ. ಈಗ ನಾವು ಒಂದ್ಸಲಿ ಗಾಡಿ ಇಟ್ಟರೆ ಒಂದು 3-4 ಸಲ ನೋಡ್ಬೋದು ಎಷ್ಟು ಕೆಲಸ ಆಗಿದೆ, ಏನು ಕೆಲಸ ಆಗಿದೆ ಅಂತೆಲ್ಲ ನೋಡ್ಕೊ ಬರ್ಬೋದು. ಇದು ಥರ್ಡ್ ಸ್ಟೆಪ್. ಫೋರ್ತ್ ಸ್ಟೆಪ್ಪನ್ನು ನಾನು ತೋರಿಸ್ತೇನೆ ಬನ್ನಿ.
ನಂತರ ಈ ಥರ ಆಗ್ತದೆ ಬಸ್. ಫ್ರಂಟ್ ಆವಾಗ ನೋಡಿದ್ರೆ ಫ್ರಂಟ್ ಮತ್ತು ಬ್ಯಾಕ್ ಇದು ಶೇಪ್ ಕೂತ್ಕಳಿಸಿದ ನಂತರ ಪೇಸ್ಟ್ ವರ್ಕ್ ಅಂತ ಹೇಳ್ತಾರೆ ಇದಕ್ಕೆ. ನೋಡ್ಬೋದು ಇವರು ಕೆಲಸ ಮಾಡ್ತಾ ಇದ್ದಾರೆ, ಈ ಥರ ಪೇಸ್ಟ್ ವರ್ಕ್ ಮಾಡ್ತಾರೆ. ನಂತರ ಯಾವ ಸ್ಟೆಪ್ ಅಂತ ತೋರಿಸಿ. ಎಸ್, ನಂತರ ಸ್ಟೆಪ್ ಏನಂತ ಹೇಳಿದ್ರೆ ಡ್ಯಾಶ್ ಬೋರ್ಡ್. ಇದಕ್ಕೆ ಡ್ಯಾಶ್ ಬೋರ್ಡ್ ಮತ್ತೆ ಈ ಡೋರನ್ನು ಕೂತ್ಕೊಳಿಸ್ತಾರೆ. ನೋಡ್ಬೋದು ಇವರು ವರ್ಕ್ ಮಾಡ್ತಾ ಇದ್ದಾರೆ ಈಗ. Yes, okay okay. S, ಇವಾಗ ಇದು ಫಿಫ್ತ್ ಸ್ಟೆಪ್. ಫಿಫ್ತ್ ಸ್ಟೆಪ್ ಏನಂತ ಹೇಳಿದ್ರೆ ಇಂಟೀರಿಯರ್ ಮತ್ತೆ ಹಾಗೇನೆ ವೈರಿಂಗ್ ನೋಡ್ಬೋದು. ಬನ್ನಿ ನೋಡ್ಬೋದು ನೋಡಿ, ವೈರಿಂಗ್ ಎಲ್ಲ ಆಗಿದೆ. ಹಾಗೇನೆ ಪ್ಲೈವುಡ್ ಎಲ್ಲ ಹಾಕಿ ಗಾಡಿ ಇಷ್ಟು ರೆಡಿ ಆಗ್ತದೆ. ಫಿಫ್ತ್ ಸ್ಟೆಪ್ಪಲ್ಲಿ ಇಷ್ಟು ಗಾಡಿ ರೆಡಿ ಆಗ್ತದೆ. ಫಿಫ್ತ್ ಸ್ಟೆಪ್ ನೋಡಿದ ನಂತರ ಇದು ಸಿಕ್ಸ್ತ್, ಆರನೇ ಸ್ಟೆಪ್ ನೋಡ್ಬೋದು. ವೈರಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಒಳಗಡೆ ನೋಡಿ, ವೈರಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಈ ಥರ ಆಗ್ತದೆ ಗಾಡಿ. ನೆಕ್ಸ್ಟ್ ಸ್ಟೆಪ್ ನೋಡಿ, ನೋಡ್ಬೋದು ಇಂಟೀರಿಯರ್ ಆಲ್ಮೋಸ್ಟ್ ಆಗಿದೆ ನೋಡಿ, ಅವ್ರು ಮಾಡ್ತಾ ಇದ್ದಾರೆ. ಹಾಗೇನೆ ಇದಕ್ಕೆ ಪ್ರೈಮರ್ ಸಹ ಕೊಟ್ಟಾಗಿದೆ. ಹಾಗೇನೆ ಎರಡನೇ ಸ್ಟೆಪ್ ಇದರಲ್ಲೇ ಸೆಕೆಂಡ್ ಸ್ಟೆಪ್ ಈ ಥರ ಬರ್ತದೆ ನೋಡಿ. ಸೆಕೆಂಡ್ ಪ್ರೈಮರ್ ಇದು ಅವ್ರು ಮಾಡ್ತಾ ಇದ್ದಾರೆ, ಇದು ಸೆಕೆಂಡ್ ಪ್ರೈಮರ್. ನಂತರ ಯಾವ ಥರ ಆಗ್ತದೆ ಅಂತ ಹೇಳಿದ್ರೆ ನೋಡ್ಬೋದು ಇಲ್ಲಿ ನೋಡಿ, ನಂತರ ಈ ಥರ ಆಗ್ತದೆ ಗಾಡಿ. ಇದರಲ್ಲಿ ಆಲ್ಮೋಸ್ಟ್ ಒಳಗಡೆದು ಇಂಟೀರಿಯರ್ ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ ನೋಡಿ. ಪ್ರೈಮರ್ ಎಲ್ಲ ಮುಗ್ದು ಅವರು ರಬ್ ಮಾಡ್ತಾ ಇದ್ದಾರೆ. ಪ್ರೈಮರ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಇದು ನೋಡಿ ಯಾವ ಥರ ಆಗ್ತದೆ ನೋಡಿ ಗಾಡಿ. ನೋಡಿ ಈ ಥರ ಪೇಂಟಿಂಗ್ ಆಗ್ತದೆ ಇಲ್ಲಿ ನೋಡಿ. ಇದು ಪೇಂಟಿಂಗ್ ಸೆಕ್ಷನ್. ಇಲ್ಲೆಲ್ಲ ಈ ಗಾಡಿದೆಲ್ಲ ಪೇಂಟಿಂಗ್ ಎಲ್ಲ ಇಲ್ಲೇ ಮಾಡ್ತಾರೆ ಅವರು.
ಎಸ್, ಇವಾಗ ಇದು ಫೈನಲ್ ಸ್ಟೇಜಲ್ಲಿದೆ, ಕೊನೆಯ ಫೈನಲ್ ಹಂತಕ್ಕೆ ಬಂದಿದೆ. ನೋಡ್ಬೋದು, ಇವಾಗ ಒಂದು 2 ದಿವಸದಲ್ಲಿ ಹೋಗುವಂಥ ಗಾಡಿ ಅಂತೆ. ನೋಡಿ, ಈ ಥರ ಆಗ್ತದೆ ಫೈನಲ್. ಲಾಸ್ಟಿಗೆ ಡೆಲಿವರಿ ಹೋಗುವಂತಹ ಗಾಡಿ, ಕೊಡುವಂತಹ ಗಾಡಿ ಯಾವ ಥರ ಆಗ್ತದೆ ಅಂತ ನೋಡಿ. ನೋಡಿ, ಈ ಥರ ಫೈನಲ್ ಟಚ್ ಅಪ್ ನೋಡಿ, ಫೈನಲ್ ಇದು ಡೆಲಿವರಿಗೆ ರೆಡಿಯಾಗಿ ನಿಂತಿರುವಂಥ ಗಾಡಿ ನೋಡಿ, ಈ ಥರ ರೆಡಿ ಆಗ್ತದೆ. ಫಸ್ಟ್ ಸ್ಟೆಪ್ಪಿಂದ ಎಂಡ್ ಸ್ಟೆಪ್ ತನಕ ಈ ಥರ ಗಾಡಿ ರೆಡಿ ಆಗ್ತದೆ. ಒಂದಷ್ಟು ಒಂದಷ್ಟು ಬಸ್ ಮಾತ್ರ ಅಲ್ಲದೆ ಲಾರಿ ಕೂಡ ಇದೆ, ಲಾರಿ ಕೂಡ ಮಾಡ್ತಾರೆ. ಇನ್ಸುಲೇಟರ್ ಆಗಲಿ, ಎಲ್ಲ ಗಾಡಿ, ಈ ಪಿಕಪ್ ಗಾಡಿ ಆಗಲಿ ಎಲ್ಲ ಮಾಡ್ತಾರೆ. ನನಗೆ ಒಳಗಡೆ ಬಂದರೆ ಹೊರಗಡೆ ಹೋಗ್ಲಿಕ್ಕೆ ಎಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ನೋಡ್ಬೋದು, ಇವಾಗ ಬಸ್ ಇದ್ದು ತೋರಿಸಿದೆ ನಿಮಗೆ, ಲಾರಿ ಇದ್ದು ತೋರಿಸ್ತೇನೆ ಬನ್ನಿ. ನೋಡ್ಬೋದು ನೋಡಿ, ಲಾರಿ ರೆಡಿ ಆಗ್ತಾ ಇದೆ. ಇದು ಇನ್ಸುಲೇಟರ್, ಆ್ಯಕ್ಚುಲಿ ಫಿಶ್ ಇನ್ಸುಲೇಟರ್. ಒಂದು ಕಡೆಯಿಂದ ಒಂದು ಕಡೆಗೆ ಮೀನನ್ನು ಸಾಗಿಸುವಂತಹ ಗಾಡಿ ಇದು. ಮಲ್ಪೆಯಲ್ಲಿ ಹೋದ್ರೆ ಈ ತರ ಗಾಡಿ ನೋಡ್ಲಿಕ್ಕೆ ಸಿಗ್ತದೆ. Vinayaka coach ಅಂತ ಹೇಳಿದ್ರೆ ಬಸ್ಸಿಗೆ ಮಾತ್ರ ಅಲ್ಲ, ತುಂಬಾನೇ ಫೇಮಸ್. ಈ ಇನ್ಸುಲೇಟರ್ ಬಾಡಿ ಸಹ ತುಂಬಾನೇ ಫೇಮಸ್, ಎಲ್ರಿಗೂ ಗೊತ್ತಿರುತ್ತೆ. ನೋಡಿ, ಈ ತರ ಗಾಡಿ ರೆಡಿ ಮಾಡ್ತಾರೆ ನೋಡಿ. ಎಸ್, ನೋಡಿದ್ರಿ ಈ ಒಂದು ಸಂಚಿಕೆಯಲ್ಲಿ ಚಾಸಿಯಿಂದ ಹಿಡಿದು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಬಸ್ಸನ್ನು ರೆಡಿ ಮಾಡ್ತಾರಂತ. ನಮ್ಗೇನು ಕಿರಿಕಿರಿ ಇಲ್ಲ, ಚಾಸಿಯನ್ನು ತಗೊಂಡು ಬಂದು ಇಟ್ಟರೆ ಆಯಿತು. ಎಲ್ಲ ಡೆಲಿವರಿಗೆ ಅವ್ರು ಫೋನ್ ಮಾಡಿ ಹೇಳ್ತಾರೆ, ಈ ಟೈಮಿಗೆ ಬನ್ನಿ, ನಿಮ್ಮ ಗಾಡಿಯನ್ನು ತಗೊಂಡು ಹೋಗ್ಬೋದಂತ. ಹಾಗೇನೆ ನನ್ನದು ನೆಕ್ಸ್ಟಿನ ಮುಂದಿನ ಸಂಚಿಕೆಯಲ್ಲಿ ಯಾವ ಥರ ಬಸ್ಸನ್ನು ರೆಡಿ ಮಾಡ್ತಾರೆ, ಹಾಗೆಯೇ ಬಸ್ಸಿನ ಪ್ರೈಸಸ್ ಎಷ್ಟಾಗ್ತದೆ, ಎಷ್ಟು ಟೈಮ್ ಒಳಗೆ ಬಸ್ಸನ್ನು ನಿಮಗೆ ಕೊಡ್ತಾರೆ ಅಂತ ನೆಕ್ಸ್ಟಿನ ಒಂದು ಬ್ಲಾಗಲ್ಲಿ ನಾನು ಹಾಕ್ತೇನೆ. ಇನ್ನಷ್ಟು ಹೊಸ ಹೊಸ ಬ್ಲಾಗಿನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madan Manipal YouTube ಚಾನಲ್ನ. Take care, bye bye.
ಬೇರೆ ಬೇರೆ ಈಗ ಅವರದ್ದೇ ಇದ್ರೆ, ಅವರದ್ದೇ ಐಡಿಯಾದಲ್ಲಿ ಇದ್ರೆ ಮಾಡ್ತೀವಿ, ಮತ್ತೆ ಬೇರೆ ಕಡೆದೆಲ್ಲ ಇದ್ರೆ ಕಾಪಿ ಮಾಡೋದಿಲ್ಲ.
ಹಾಂ, ಕಾಪಿ ಮಾಡೋದಿಲ್ಲ ಅಂದರೆ.
ಇಲ್ಲ, ಇದು ನಮ್ದು ಫೈಬರ್ ಸೆಕ್ಷನ್.
ಓಕೆ.
ಎಲ್ಲ ಇಲ್ಲೇ ರೆಡಿಯಾಗಿ ಮೋಲ್ಡಿಂಗ್, ಇದು ಮೋಲ್ಡಿಂಗ್ ಬರುತ್ತೆ ಇದರಿಂದ ಎಲ್ಲ.
ಓ, ಈ ಶೇಪ್ ಇದೆಯಲ್ಲ, ಇದು ನನಗೆ ತುಂಬಾನೇ ಫೇವ್ರೇಟ್ ಆದಂಥ ಶೇಪ್ ಇದು.
ಹಾಂ, ನಿಮಗೆ ಮೆಟಲ್ ಶೇಪ್ ಬೇಕಾದ್ರೆ ಈ ಥರ ಬರುತ್ತೆ.
ಇದು ಮೆಟಲ್.
ಹಾಂ, ಮೆಟಲ್ ಮತ್ತು ಫೈಬರ್ಗೆ ಏನು ಡಿಫರೆನ್ಸ್ ಅಂದರೆ, ನಮ್ಗೆ ಯಾವ ಯಾವ ಕಲರ್ ಬೇಕು, ಯಾವ ಥರ ಶೈನಿಂಗ್ ಬೇಕು, ಅದೆಲ್ಲ ಮಿಕ್ಸಿಂಗ್ ಇದರಲ್ಲೇ ಬರುತ್ತೆ. ಹಾಂ, ಇದರಲ್ಲೇ ಬರುತ್ತೆ ಕೋಡಿಂಗ್.
ಎಲ್ಲ ಇದರಲ್ಲಿ. ಓಕೆ
ನಾನು ಆವಾಗ ನಿಮ್ಗೆ ಹೇಳಿದ್ನಲ್ಲ ಸ್ಟೋರ್ ರೂಮ್, ನಮ್ದು ಎಲ್ಲ ಪಾರ್ಟ್ಸ್ ಇಲ್ಲೇ ಸ್ಟೋರ್ ಆಗಿರುತ್ತೆ ಇವಾಗ.
ಓಕೆ. ಎಲ್ಲ ಇಲ್ಲೇ.